ಅಲ್ಲಿ ನೋಡ್ರಿ ಫ್ರೆಂಡ್ಸ್, ಏರೋಪ್ಲೇನ್ ಹೊಂಟೈತೆ ನೋಡ್ರಿ. ಹೋತ್ರಿ ಎಲ್ಲದ.
ತಮ್ಮನ್ನ ರೆಡಿ ಆದೆ ಹೊಂಟೆ?
ಹ್ಮ್ ಹ್ಮ್ ಹ್ಮ್
ಅದು ತೊಗೊಂಡೆ ಅಚಾರ ತೋರ್ಸ ನೋಡ್ರಿಪ್ಪ. ನಾನು ಅಚಾರು ಮಾಡಿದ್ನಲ್ರಿ, ಹ್ಞೂ ಉಪ್ಪಿನಕಾಯಿ ಮಾಡಿದ್ನಲ್ರಿ, ನಮ್ಮ ಚಾಚಿ ಕೊಟ್ಟು ಕಳ್ಸಾಕತ್ತೇನೆ ರೀ. ಹ್ಞೂ ತೊಗೊಂಡೋಗಿ ಅಲ್ಲಿ ಜಗಳ ಗಿಗಳ ಮಾಡಬೇಡ, ಸುಮ್ಮನೆ ಕುಂದ್ರು. ದೀದಿ ನೀವು ಬರ್ರಿ ಆಮೇಲೇನ.
ಆಮೇಲೆ ದೀದಿ ಕರ್ಕೊಂಡ್ ಬರ್ತೀನಿ.
ಪುಪ್ಪುಗೆ ಹೇಳ ಟೇಸ್ಟ್ ಮಾಡಿ ಅಮ್ಮಿಗೆ ಹೇಳ್ಬೇಕಂತ.
ಹಾ, ಟೇಸ್ಟ್ ಏನೋ ಮಾಡಿ ನಮ್ಮ ಮಮ್ಮಿಗೇನೋ ಹೇಳ್ಬೇಕಂತ ಅಂತ ಹೇಳ್ತೀನಿ.
ಹಾಂ ಅಷ್ಟು ಉಪ್ಪಿನಕಾಯಿ ತಗಂದು ಒಂದು ಡಜನ್ ಮಾವಿನಕಾಯಿ ಕೊಡಿಸ್ಬೇಕಂತ ನೋಡ. ನಮ್ಮ ಮಮ್ಮಿ ಹೇಳಿದ್ರೆ ಕರ್ಬೋಲ್ಲ ಪುಪ್ಪುಕ. ಹಾಂ ಈಗ ನೋಡ್ರಿಪ್ಪ, ನಮ್ಮ ತಮ್ಮನ್ನ ಅಂತ ಅವರು ಅತ್ತಿಯರ ಮನೆಗೆ ಹೋದ್ಲ ರೀ. ಈಗ ಹೋದ್ಮೇಲೆ ನಾವು ಅಲ್ಲಿ ತಳಗೆ ಹೋಗಿದ್ವಿ ರೀ ಅಮ್ಮನ ಕಡೆ ಹೋಗಿ. ಮತ್ತು ಸ್ವಲ್ಪ ಕಾಯಿಪಲ್ಯ ಇದ್ದಿದ್ದಿಲ್ಲ ರೀ, ಕಾಯಿಪಲ್ಯ ತೊಗೊಂಡು ಆಮೇಲೆ ಅವ್ರಿಗೆ ಬಿಸ್ಕಿಟ್ ಬೇಕಿತ್ತು ಬೆಳಿಗ್ಗೆ. ಇಲ್ಲೇ ಬಿಸ್ಕಿಟ್ ತೊಗೊಂಬಂದ್ರೆ ನಾನು ಅಲ್ಲೇ ನೀವು ಅಲ್ಲೇ ಅಂತಿರ್ತಾರೆ, ಹಾಗಾಗಿ ಅಲ್ಲಿ ಬಿಸ್ಕಿಟ್ ತೊಗೊಂಡು ಒಂದು ಅಕ್ಕಿ ಪ್ಯಾಕೆಟ್ ತೊಗೊಂಬಂದಿರಿ, ನುಚ್ಚಕ್ಕಿ ಪ್ಯಾಕೆಟ್. ಅದನ್ನು ತೊಗೊಂಡು ಮನೆಗೆ ಬಂದ್ವಿ ನೋಡ್ರಿ. ಈಗ ಅವ್ರಿಗೂ ಫೋನ್ ಹಚ್ಚಿವ್ರಿ, ಸಾನಿಯರಿಗೆ ಬಾರವ ನಾವು ಬಂದ್ವಿ ಅಂಥೇಳಿ. ಈಗ ಅವರು ಬರಾಕತ್ತಾರೆ ರೀ. ಬಂದ್ರಂದ್ರೆ ಊಟ ಮಾಡೋಣ ರೀ. ಈಗಾಗಲೇ ಟೈಮ್ ಒಂಬತ್ತು ಗಂಟೆ ಆತು, ಒಂಬತ್ತೇನು ಒಂಬತ್ತುವರೆ ಆತು ರೀ. ನಾವೀಗ ಆಟೋಕನ ಅಕ್ಕಿ ಹಾಕ್ಯಂದು ಬಂದೀವಿ ನೋಡ್ರಿ. ತಮ್ಮನ್ನ ಪುಪ್ಪರ್ ಮೇಲಿಂತ್ರ ಬಂದ್ರೆ ಪುಪ್ಪ ಏನು ಮಾಡತ್ತಿದ್ರು?
ಹ್ಮ್ ಹ್ಮ್ ಪುಪ್ಪು ಕುಂತಿದ್ರ ಫೋನ್ ನೋಡ್ಕೊಂತ.
ಹ್ಞೂ
ಸಣ್ಣಪ್ಪ ಇದು ರೆಸಿಪಿ ಮಾಡತ್ತಿದ್ಲ.
ಹೌದನ? ಇವ್ರು ಬಡೆ ಮೇಯರ?
ಬೆಳೆನವ್ರು ಅವರು ಕುಂತಿದ್ರ, ಅವರು ಮನಿ ಸಾಫ್ ಮಾಡತ್ರಲ್ಲ.
ಹೌದು,
ಈಗ ಸಪ್ಪಪ್ಪ ಮದ್ವಿ ಬಂದಿತ್ತಲ್ಲ ಈಗ, ಅದಕ್ಕೆ.
ಪೇಂಟ್ ಹಚ್ಚಾಕತ್ತಿದ್ರನ ಅವ್ರು?
ಹ್ಮ್ ಹಾಲ್ನಾಗಿಂದ ಅದು ಪೂರಾ ಮನಿ ಸಾರ್ಸಾತಿದ್ರು.
ಹ್ಞೂ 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 ಹಾಲ್ನಾಗಿಂದ ಬಳೆ ಹತ್ತಿದ್ರನ? ಹ್ಞೂ ಈಗ ನೋಡ್ರಪ್ಪ, ನಾನಿಲ್ಲಿ ಮೂಲಂಗಿ ಆಮೇಲೆ ಉಳ್ಳಾಗಡ್ಡಿ, ಸೌತೆಕಾಯಿ, ಆಮೇಲೆ ಮೂಲಂಗಿ ತಪ್ಪಲ, ಕೊತ್ತಂಬರಿ ಎಲ್ಲ ಹಾಕಿ ಈಗ ಪಚಡಿ ಮಾಡೀನಿ ರೀ. ಆಮೇಲೆ ಬ್ಯಾಳೆ ಸಾರು ಬಿಸಿ ಮಾಡಿದೆ. ಈಗ ಅದನ್ನು ಈಗ ಊಟ ಮಾಡೋಣ ರೀ. ಆಮೇಲೆ ಇಲ್ಲಿ ಎರಡು ತತ್ತಿ ಕುದಿಯಕ್ಕೆ ಹಾಕೀನಿ ರೀ, ಯಾಕಂದ್ರೆ ಈಕಿಗೆ ನೆಗಡಿ ಆಗೈತಿ, ಸಾನ್ಯಾಗೂ ನೆಗಡಿ ಆಗೈತಿ. ಹಾಂ, ಇವ್ರಿಬ್ರಿಗೂ ಒಂದೊಂದು ತತ್ತಿ ಕೊಟ್ಬಿಡ್ತೀನಿ ರೀ.
ಮೊಟ್ಟೆ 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 ಮೊಟ್ಟೆ.
ತಿಂತೀರಿ? ಹ್ಞೂ ಹ್ಞೂ ಎಗ್ ಎಗ್
ಹ್ಮ್ ಹಾಕೊಟ್ಟು ಬಿಡು ಮಮ್ಮಿ, ನನಗೆ ಭಾಳ ಹಸಾಗತಿ.
ಅನ್ನ ಅನ್ನ ಅಂದ ಹಚ್ಕೊಂಡು ತಿನ್ನ, ಹಂಗೆ ತಿನ್ಬೇಡ.
The next day.
ಇವ ನೋಡ್ರಪ್ಪ, ನಾವು ಎದ್ದು ಕಸ ಎಲ್ಲ ಹೊಡ್ಕೊಂಡು ಈಗ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನಾಗಿ ಒರೆಸ್ಕೊಳತ್ತೀವಿ ನೋಡ್ರಿ. ನಿನ್ನ ರಾತ್ರಿ ನಳ ಬಂದಿತ್ತಲ್ರಿ, ಇದನ್ನೆಲ್ಲ ಸೋಪಿನ ಪುಡಿ ಹಾಕಿ ಮಸ್ತಾಗಿ ಕ್ಲೀನಾಗಿ ತೊಳೆದಿದ್ದೆ ರೀ. ಈಗ ಇದನ್ನು ಬೆಳಗ್ಗೆದ್ದು ಹಂಗೆ ಚಲೋ ಮಾಡಬಾರ್ದ್ರಿ, ಹಂಗೆ ಸ್ವಲ್ಪ ನೀರು ಚುಮ್ಕೊಡ್ದು ಇದನ್ನು ಒರೆಸ್ಕೊಂಡು ಚಾಲು ಮಾಡ್ಬೇಕು ರೀ ಗ್ಯಾಸ್. ಹಾಗಾಗಿ ಒರೆಸ್ಕೊಳತ್ತೆ ನೋಡ್ರಿ. ಅವಾಗ ಈಗ ನೋಡ್ರಿ, ಒಂದು ಸೈಡ ಹಾಲು ಬಿಸಿ ಇಟ್ಟೇನಿ ರೀ, ಒಂದು ಸೈಡ್ ಚಾ ಇಟ್ಟೇನಿ ರೀ. ಈಗ ಇವೆರಡು ಆದಮೇಲೆ ಮುಖ ತೊಗೊಳನ್ರಿ, ಮುಖ ತೊಗೊಂಡು ಚಾ ಕುಡಿಯನ್ರಿ. ಈಗ ಅನ್ನಕ್ಕೆ ಇಟ್ಟೀನಿ ರೀ ಇಲ್ಲಿ. ನಿನ್ನೆ ತೊಗೊಂಬಂದಿದ್ನಲ್ರಿ ನಾನು ನುಚ್ಚಕ್ಕಿ ಪ್ಯಾಕೆಟ್, ಅದನ್ನು ಈಗ ಡಬ್ರಿ ಒಳಗೆ ಇಟ್ಟೀನಿ ನೋಡ್ರಿ ನಾನು. ಯಾಕಂದ್ರೆ ಕುಕ್ಕರ್ ಇಲ್ಲ ರೀ, ಅದಕ್ಕೆ ಈಗ ಅವತ್ತೊಂದು ಕುಕ್ಕರ್ ತೊಗೊಂಬರ್ಬೇಕು ರೀ. ನೋಡ್ರಿ ಈ ಥರ ಹಿಂಗೆ ಡಬ್ರಿ ಒಳಗೆ ಇಟ್ಟೀನಿ ರೀ. ಆದ್ರೆ ಅವ್ರು ಟೆಸ್ಟ್ ಮಾಡಿರಿ, ಚಲೋ ಆತಂದ್ರೆ ಅನ್ನ ಇಟ್ಕೋರಿ, ಇಲ್ಲಾಂದ್ರೆ ವಾಪಸ್ ತೊಗೊಂಬರ್ರಿ ಪ್ಯಾಕೆಟ್ ಅಂತ ಹೇಳಿದ್ದೆ ರೀ. ಅನ್ನ ಚಲೋ ಆಗೈತೆ ರೀ. ಈಗ ಸ್ವಲ್ಪ ಉಳ್ಳಾಗಡ್ಡಿ ಸಾರು ಒಂದು ಸ್ವಲ್ಪ ಮಾಡಿಬಿಡ್ತೇನೆ ರೀ ಪಟ ಪಟ ಅಂಥೇಳಿ. ಈಗ ಅಡುಗೆ ಯಾಕೆ ಎಷ್ಟು ಲಘು ಮಾಡಾಕತ್ತೀನಪ್ಪ ಅಂತಂದು ಹೇಳಿದ್ರೆ, ನಮ್ಮ ಸಾನಿಯಾಗ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗೈತೆ ರೀ ಆಕೆಗೆ. ಹಾಗಾಗಿ ನೆಗಡಿ ಆದಂಗಾಗಿ ಜ್ವರ ಬಂದ್ಬಿಟ್ಟವ್ರಿ ಆಕೆಗೆ. ಈಗ ದವಾಖಾನೆ ಕಳ್ಸಾಕತ್ತೀನಿ ರೀ ಆಕೆಗೆ. ಮತ್ತು ತಮ್ಮನ ಹೋಗಿ ಪಾಳೆ ಹಚ್ಕೊಂಡು ಕುಂದ್ರುವ, ನಾ ಅಲ್ಲಿ ಮಟ್ಟ ಅಡುಗೆ ಮಾಡಿ ಎಲ್ಲ ಮನ್ಯಾಗಿಂದ ಕೆಲಸ ಮುಗಿಸ್ಕೊಂಡು ಬರ್ತೀನಿ ನಾನು ಅಂಥೇಳಿ. ಈಗ ಅವ್ರು ಹೊಂಟಾರ ನೋಡ್ರಿ. ಇದು ಬ್ಯಾಗ್ನಾಗ ಒಂದು ನೀರಿನ ಬಾಟ್ಲಿ ಇಟ್ಕೊಂಡಾರ್ರಿ. ಸ ಸಾನಿಯಾ ಬಾಯ್ಲಿ ಹೋಗಿ ನೀನು ತಮ್ಮನ ಪಾಳೆ ಹಚ್ಕೊಂಡು ಕುಂದ್ರಿ. ಇವತ್ತು ಗುರುವಾರ ಅಲ್ಲ, ಅಲ್ಲಿ ಸಂತಿಗೆ ಬರೋರು ಮತ್ತೆಲ್ಲ ಗದ್ದಲ ಆಗ್ಬಿಡ್ತೈತೆ. ಹಾಂ, ಯಾರಿಂದ ಐತೆ ಅಂತಂದು ಹೇಳಿ ಕುಂದ್ರಿ. ನಂದ ಫೋನ್ ತೊಗೊಂಡು ಹೋಗಿದ್ದಾನ, ಫೋನ್ ಹಚ್ಚುವಂತೆ. ನಿನ್ನ ಫೋನಾಗ ಕರೆನ್ಸಿ ಇಲ್ಲ ಹೌದಿಲ್ಲ? ಹ್ಞೂ
ಈಗ ನೋಡ್ರಿ ಫ್ರೆಂಡ್ಸ್, ನಾನು ಮತ್ತು ನಮ್ಮ ದೀದಿ ಇವತ್ತ ಇದಕ್ಕೆ ಹೊಂಟೇವ್ರಿ ದವಾಖಾನಿಗೆ. ಎದಕ್ಕಂದ್ರ ನಮ್ಮ ಅಕ್ಕಾಗೂ ಮತ್ತು ನಮ್ಮ ಆಕಿಗೆ ಜ್ವರ ಬಂದವ್ರಿ, ನನಗೂ ಜ್ವರ ಬಂದು ನಾನು ಮಕ್ಕೊಂದು ಬಿಟ್ಟಿದ್ರಿ ನಿನ್ನೆ ರಾತ್ರಿಗೆ ಊಟ ಮಾಡಿ. ಮತ್ತು ಇವತ್ತು ನಿನ್ನೆ ದವಾಖಾನೆ ಬಂದಿತ್ರಿ, ಇವತ್ತು ಹೊಂಟೇವ್ ನೋಡಿ ನಾವು ದವಾಖಾನಿಗೆ. ಇವತ್ತು ನೋಡ್ರಿ ಫ್ರೆಂಡ್ಸ್, ಇವತ್ತು ದವಾಖಾನಿ ಎರಡು ದಿವ್ಸ ಬಂದೈತಂತ್ರಿ, ಎದಕ್ಕೇನು ಗೊತ್ತಿಲ್ರಿ. ಮತ್ತು ನಾವು ವಾಪಸ್ ಹೊಂಟೆ ನೋಡ್ರಿ ಮನೆಗೆ.
ತಮ್ಮನ್ನ ಏನು ದವಾಖಾನೆ ಬಂದೈತಿ ಇವತ್ತು?
ಹ್ಞೂ ಹ್ಞೂ ಹ್ಞೂ
ಫಾರ್ಮಸಿನೂ ಬಂದೈತೆ. ಹ್ಞೂ, ಎಲ್ಲಾದ್ರೂ ಊರಿಗೆ ಹೋಗಿದ್ದಾರ, ಹಂಗಾಗಿ ಬಂದ್ ಮಾಡ್ಯಾರ ಅವ್ರು.
ಹ್ಞೂ
ಈಗ ನೋಡ್ರಪ್ಪ, ನಾನು ಸ್ನಾನ ಮಾಡಿದೆ ರೀ, ತಮ್ಮನ ಸ್ನಾನ ಮಾಡಿಸಿದೆ ರೀ. ಮನೆಯೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಈಗ ದೇವ್ರ ಮುಂದೆಲ್ಲ ದೀಪ ಹಚ್ಚಿದೆ ರೀ. ಇವತ್ತು ಗುರುವಾರ ಅಲ್ರಿ. ಈಗ ಇದಕ್ಕೆ ಹೋಗ್ಬೇಕಂತ ದರ್ಗಾಕ್ಕೆ ಹೋಗ್ಬೇಕಂತೇಳಿ ಬಿಸಿಲನ್ನ ಆಗ್ಬಿಡ್ತ್ರಿ. ಹಂಗಾಗಿ ಸಂಜೆ ಮುಂದೆ ಹೋಗ್ತೀವಲ್ರಿ, ಅಲ್ಲಿ ಹೋಗಿ ಹಂಗೆ ಒಬ್ಬರು ಉಡಿ ಕಟ್ಟಕ್ಕೆ ಹೇಳ್ಯಾರ ರೀ, ಅವ್ರು ಉಡಿ ಕಟ್ಟಿಸಿ ದರ್ಗಾಕ್ಕೆ ಹೋಗಿ ಬರ್ತೀವಿ ರೀ. ಈಗಂತ್ರ ನಾಷ್ಟಕ್ಕೆ ಏನು ಮಾಡಿಲ್ಲ ರೀ ಇವತ್ತು, ಅಡುಗೆನ ಮಾಡಿಬಿಟ್ಟಿನಲ್ರಿ. ಈಗ ಊಟ ಮಾಡೋಣ್ರಿ, ಊಟ ಮಾಡಿ ಮತ್ತೆ ಮುಂದಿನ ಕೆಲಸನ ನೋಡೋಣ್ರಿ.
ಓಕೆ, ಆಮೇಲೆ
ಈಗ ನೋಡ್ರಿ, ಇಲ್ಲೆಲ್ಲ ತೊಗೊಂಬಂದು ಇಟ್ಟೇನಿ ರೀ ಊಟಕ್ಕೆ ರೀ. ಊಟ ಮಾಡ್ಬಿಡಣ್ರಿ.
ಮಮ್ಮಿ ಮಮ್ಮಿ ನೋಡಿಲ್ಲ ಯಾರು ಬಂದಾರ ನಮ್ಮ ಮನೆಗೆ?
ಹ್ಞೂ, ಮಲ್ಲಿಕ್ ಬಂದಾನ.
ಹ್ಮ್
ಮಲ್ಲಿಕ ಊಟ ಮಾಡ ನೀನ?
ಊಟ ಮಾಡಿ ಬಂದೆ ನಾನು.
ಏನು ಊಟ ಮಾಡಿ ಬಂದೆ?
ಅನ್ನ ಸಾರು ತತ್ತಿ ಪಲ್ಯ.
ಹಾಂ, ಅಬ್ಬಾ ವಾ ತತ್ತಿ ಪಲ್ಯ ಉಂಡು ಬಂದೆ, ಚಲೋ ಆತು ಬಿಡಪ್ಪ.
ಹ್ಮ್
ನಿಮ್ಮ ಬರ್ತಡೇ ಐತೆ ಇವತ್ತೆ, ಹೌದಿಲ್ಲ? ಹ್ಞೂ, many more happy returns birthday Malik.
thank you.
ನಮ್ಮ ಮಲ್ಲಿಕಂದು ಇವತ್ತು ಬರ್ತಡೇ ಐತೆ ಅಂತ ನೋಡಪ್ಪ. ಏನು ಡ್ರೆಸ್ ಹಾಕ್ಯಂದಿಲ್ಲ ನೀವು? ಹೊಸ ಡ್ರೆಸ್, ಹೊಸ ಡ್ರೆಸ್ ಹಾಕೋಬೇಕಿಲ್ಲ?
ಹಾಂ, ಹೊಸ ಡ್ರೆಸ್ ಬೇಡ, ಇವತ್ತು ಚಲೋ ಆಕಾವ.
ಹಾಂ, ಅವ ಚಲೋ ಹಾಕೊಂಡ್ ನಿನಗೆ.
ಹ್ಞೂ
ಹ್ಞೂ, ಚಲೋ ಆತು ಬಿಡು. ಸನಿಯಾ
ಮಮ್ಮಿ, ನಾನು ಎಲ್ಲ ಡ್ರಾಯಿಂಗ್ ಮಾಡಿ.
ಏ ಇದ್ರ ಬಿ ಟಿ ಎಸ್ ಏನೋ. ಹ್ಞೂ ಅವ್ರು ಇದನ್ನು ಮಾಡಿಲ್ಲ ನೀ ಕಣ್ಣು. ಇದು ಚೆಂದಾಗೈತೆ ನೋಡು,
ಹ್ಞೂ
ಮಸ್ತ್ ಆಗೈತೆ. ಒಟ್ಟು ಏಳು ಮಂದಿದು ಏಳು ಡ್ರಾಯಿಂಗ್ ತೆಗ್ದೇನು ನೀನು?
ಹ್ಞೂ
ಇದು ಚೆಂದಾಗೈತೆ ನೋಡು.
ಮಮ್ಮಿ, ಅವ್ರು ಹಾಕೊಳ್ಳೋದು ನೋಡ್ತಾರ, ತೆಗಿಯೋದು ನೋಡೋದಿಲ್ಲ ಅವ್ರು.
ಹ್ಞೂ ಏನ?
ಡ್ರಾಯಿಂಗ್.
ಹ್ಞೂ ಮಸ್ತ್ ಆಗೈತೆ. ಹ್ಞೂ, ಅದು ಮೊಸರು ಪ್ಯಾಕೆಟ್ ಐತೆ, ಮೊಸರನ್ನ ಉಂಡು ಬಿಡು ನೀನು ಬಿಸಿಯದು. ಹಾಂ, ಆಕಿಗೆ ಆರಾಮಿಲ್ಲ, ಜ್ವರ ಮೊಸರು ಉಣ್ಬಾರ್ದು, ಆಕಿಗೆ ಹೊಟ್ಟೆ ನೋವು ಆಗೈತೆ, ಅದಕ್ಕೆ ಆಕಿ ಮೊಸರು ಉಣ್ತಾಳೆ.
ಮಮ್ಮಿ, ನಂಗೂ ನಂಗೂ ಜ್ವರ ಬಂದಾವು. ನಂಗೂ ಹೊಟ್ಟೆ ನೋವಾಗ್ತಿತ್ತು.
ಅಯ್ಯಯ್ಯಯ್ಯಯ್ಯೇ, ಅದೇ ನೋಡಿ ನೀನು.
ನಿನ್ನೆ ನೋಡ್ರಿ ನಾವು ಕಾಯಿಪಲ್ಯಕ್ಕೆ ಹೋದಾಗ ಮುಲ್ಲಂಗಿ ತೊಗೊಂಬಂದಿದ್ವಿ ರೀ. ಮುಲ್ಲಂಗಿ ಒಳಗೆ ಸೊಪ್ಪು ಭಾಳ ಇತ್ತು ರೀ. ಅದು ಗಡ್ಡೆ ಅಷ್ಟೇ ತೆಗೆದಿಟ್ಟು ಈ ಮುಲ್ಲಂಗಿ ಸೊಪ್ಪನ್ನು ನಾವು ಕಿರಿಕ್ಸಾಲಿ ಆಮೇಲೆ ಹಕ್ಕರ್ಕಿ ಹೆಂಗೆ ಬಗಾರಿಸ್ತೀವಿ ನೋಡ್ರಿ, ಹಂಗೆ ಬಗಾರಿಸ್ಬೇಕ್ರಿಪ್ಪ. ಎಷ್ಟು ಟೇಸ್ಟ್ ಆಕತ್ತಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕತ್ರಿ. ಇದ್ರೊಳಗೆ ಮುಲ್ಲಂಗಿ ಗಡ್ಡೆ ಒಟ್ಟು ಹಾಕ್ಬಾರ್ದ್ರಿ, ಬರೇ ಸೊಪ್ಪು ಅಷ್ಟೇ ತೊಗೊಂಡು ಈ ಥರ ಹೆಚ್ಚಿ ತೊಳೆದು ಒಗ್ಗರಣೆ ಹಾಕ್ಯಂದು ಬಿಸಿ ರೊಟ್ಯಾಗ ಉಂಡ್ಬಿಟ್ಟಿವಿ ಅಂದ್ರೆ ಅಷ್ಟು ರುಚಿ ಆಕತ್ ನೋಡ್ರಿ ಇದು ಸೊಪ್ಪು. ನಮ್ಮಮ್ಮಾಗ ಈ ಸೊಪ್ಪು ಭಾಳ ಇಷ್ಟ ರೀ. ಬರೀ ಸೊಪ್ಪಿಂದ ಇದನ್ನ ಮುಲ್ಲಂಗಿ ಸೊಪ್ಪಿಂದ ಅಷ್ಟ ಪಲ್ಯ ಮಾಡಿಕೊಟ್ಟಿವಿ ಅಂದ್ರೆ ಭಾಳ ಇಷ್ಟಪಟ್ಕೊಂಡು ಉಣ್ತಾರೆ ರೀ ನಮ್ಮಮ್ಮ. ನಮ್ಮಮ್ಮನ ನಮಗೆ ಕಲ್ಸಿದ್ರಿ ಸೊಪ್ಪಿಂದು ಟೇಸ್ಟ್. ಇಲ್ಲ ನಮಗೆ ಗೊತ್ತಿದ್ದಿಲ್ಲ ರೀ, ನಾವು ಸುಮ್ಮನೆ ಪಚಡಿ ಮಾಡ್ಕೊಂಡು ಆಮೇಲೆ ಮುಲ್ಲಂಗಿ ಗಡ್ಡೆ ಸಣ್ಣಗೆ ಇದ್ರಾಗ ಹೆಚ್ಚಿ ಹಂಗೆ ಒಗ್ಗರಣೆ ಹಾಕ್ತಿದ್ವಿ ರೀ. ಗಡ್ಡೆ ಬಿಟ್ಟು ಇದನ್ನು ಸೊಪ್ಪು ಅಷ್ಟ ಬಗಾರ್ಸಿ ನೋಡ್ರಿ ಎಷ್ಟು ರುಚಿ ಆಕತ್ ನೋಡು ಅಂತ ಹೇಳಿದ್ರು ಅವರು. ಒಂದು ಸಲ ಅಲ್ಲಿ ತಳಗಿನ ಮನ್ಯಾಗ ಇದ್ದಾಗ ಒಂದು ಸಲ ಯಾಕ್ರಿ ಭಾಳ ಸಲ ಅವ್ರು ಹೇಳಿದ ಮೇಲೆ ಮಾಡಿ ಮಾಡಿ ಕೊಟ್ಟೀನಿ ರೀ ಅವ್ರಿಗೆ ಬಿಸಿ ರೊಟ್ಟಿ ಒಳಗೆ. ಈಗ ನಮ್ಮ ಮನೆಯೊಳಗೆ ನಾವು ಮಾಡನ್ರಿ, ಈಗ ಮಸ್ತ್ ಆಕತ್ರಿ ಇದು. ಈಗ ನೋಡ್ರಿ ನಾ ಸೊಪ್ಪಿಗೆ ಒಂದು ಉಳ್ಳಾಗಡ್ಡಿನ ಉದ್ದಕ್ಕೆ ಹೆಚ್ಕೊಂಡಿದ್ದೆ ರೀ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಹೆಚ್ಕೊಂಡಿದ್ದೆ. ಈಗ ನಾನು ಹಾಕಾಕತ್ತೀನಿ ರೀ. ಹಸಿಮೆಣ್ಸಿನ್ಕಾಯಿ ಇಲ್ಲ ಅಂದ್ರೆ ಖಾರ ಹಸಿ ಖಾರ ಇರ್ತೈತಲ್ಲ ಅದನ್ನಾದ್ರೆ ಹಾಕೋಬೋದು ರೀ. ಒಣ ಖಾರ ಹಾಕಿದ್ರೆ ಅಷ್ಟು ಟೇಸ್ಟ್ ಆಗಂಗಿಲ್ಲ ರೀ ಅದು. ಹಿಂಗೆ ಹಸಿ ಖಾರ ಇರ್ಲಿಪ್ಪ ಅಂದ್ರೆ ಈ ಥರ ಉದ್ದಕ್ಕೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಬೇಕು ರೀ, ಟೇಸ್ಟ್ ಭಾಳ ಆಕತ್ರಿ. ಈಗ ನೋಡ್ರಿ ನಾನು ಸೊಪ್ಪು ತೊಳೆದು ಅದನ್ನು ಪೂರ ನುರ್ರಿಯಾಗೆ ಹಿಂಡಿದೆ ರೀ. ನೀರು ಒಂದು ಸ್ವಲ್ಪ ಇರಬಾರ್ದು ರೀ, ಆ ಥರ ಹಿಂಡಿ ಅದನ್ನು ಈಗ ಹಾಕೀನಿ ರೀ ಎಣ್ಣೆ ಒಳಗೆ. ಅದಕ್ಕೆ ಸ್ವಲ್ಪ ಉಪ್ಪು, ಆಮೇಲೆ ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರ್ಶಿನ ಹಾಕೀನಿ ರೀ. ಈಗ ಪೂರ ಕೈಯಾಡ್ಬಿಡಣ್ರಿ. ಇವಾಗ ನೋಡ್ರಿ ನಾ ಇದನ್ನು ಪೂರ ಕೈಯಾಡಿದೆ ರೀ. ಇದನ್ನು ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಕುದಿಸ್ಕೊಂಬಿಡಣ್ರಿ ಹಿಂಗೆ. ಅದ್ರ ಮೇಲೆ ಪ್ಲೇಟ್ ಮುಚ್ಚೋದು ಬ್ಯಾಡ್ರಿ, ಯಾಕಂದ್ರೆ ಪ್ಲೇಟ್ ಮುಚ್ಚಿದ್ವಿ ಅಂದ್ರೆ ಅದ್ರ ಮೇಲೆ ಅದು ಹುಗಾಕ ನೀರು ಎಲ್ಲ ಕುಂತು ಕುಂತು ನೀರೆಲ್ಲ ಮತ್ತೆ ಅದು ಸೊಪ್ಪಿನೊಳಗೆ ಬಿದ್ದು ಬಿಡ್ತಾವೆ ರೀ. ಅವಾಗ ಒಂಥರ ಸ್ಮೆಲ್ ಆಕತ್ರಿ ಅದು ಸೊಪ್ಪು. ಇದಕ್ಕೆ ಹೆಂಗಪ್ಪ ಅಂದ್ರೆ ಮುಲ್ಲಂಗಿ ಪಲ್ಯಕ್ಕೆ ಒಟ್ಟು ನೀರು ಮುಟ್ಟಿಸ್ಬಾರ್ದ್ರಿ, ಆ ಥರ ಮಾಡಿದ್ರೆ ಭಾಳ ಚಲೋ ಆಕತ್ರಿ. ಹಾಗಾಗಿ ಇದನ್ನು ಸ್ವಲ್ಪ ಗ್ಯಾಸ್ ಜೋರು ಇಟ್ಕೊಂಡು ಸ್ವಲ್ಪ ಕೈ ಆಡ್ಕೊತ ಕೈ ಆಡ್ಕೊತ ಬೇಯಿಸ್ಕೊಂಬಿಡಣ್ರಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಈಗ ನೋಡ್ರಿ ಎಲ್ಲರೂ ರೆಡಿ ಆಗ್ಯಾರ ಇಲ್ಲಿ. ಸುಮನ್ ರೆಡಿ ಆಗ್ಯಾಳ, ಸಾನಿಯಾ ರೆಡಿ ಆಗ್ಯಾಳ, ತಮನ್ನ ರೆಡಿ ಆಗ್ಯಾಳ. ಆಮ್ಯಾಗ ಇಲ್ಲಿ ಸ್ಪೆಷಲ್ ವ್ಯಕ್ತಿ ಯಾರಪ್ಪ ಅಂದ್ರೆ ಸುಲ್ತಾನ್ ಬಂದಾನೆ. ಈಗ ನಾವೆಲ್ಲರೂ ಕೂಡಿ ಎಲ್ಲಿ ಹೊಂಟೇವ್ರಿಪ್ಪ ಅಂದ್ರೆ ಮಾರ್ಕೆಟಿಗೆ ಹೊಂಟೇವಿ. ನಿಮಗೆಲ್ಲ ಗೊತ್ತೈತ್ರಿ, ಹತ್ತೊಂಬತ್ತು ತಾರೀಕಿಗೆ ಅಂದ್ರೆ ಇದೇ ತಿಂಗಳು ಹತ್ತೊಂಬತ್ತು ತಾರೀಕಿಗೆ ಮುಂದಿನ ತಿಂಗಳ?
ಮುಂದಿನ ಹತ್ತೊಂಬತ್ತಕ್ಕೆ ರೀ. ಹ್ಞೂ.
ಮುಂದಿನ ತಿಂಗಳು ಅಂದ್ರೆ?
ಈ ತಿಂಗಳು ಇನ್ನೂ ಮುಗ್ದಿಲ್ಲ, ಇವತ್ತು ಇಪ್ಪತ್ನಾಲ್ಕು ತಾರೀಕು, ಇನ್ನೊಂದು ನಾಲ್ಕೈದು ದಿನ ಐತಿ.
ಹ್ಞೂ ಹ್ಞೂ ಅಂದ್ರೆ ಸಾರಿ ಸಾರಿ ರೀ, ಮುಂದಿನ ತಿಂಗಳು ಹತ್ತೊಂಬತ್ತಕ್ಕೆ ನಮ್ಮ ಸಫಿಯಾಂದ ಲಗ್ನ ಐತ್ರಿ. ಸೊ ಲಗ್ನ ಸಂಬಂಧ ಈಗ ನಾವು ಶಾಪಿಂಗ್ ಮಾಡತ್ತೀವಲ್ಲ, ಶಾಪಿಂಗ್ ಅನ್ನೋಕೇನು ಎಲ್ಲ ಶಾಪಿಂಗ್ ಏನು ಮಾಡಾಕತ್ತಿಲ್ಲ, ಬರೀ ಸಾನ್ಯಾಗ ಒಬ್ಬಾಕಿಗೆ ಒಂದು ಡ್ರೆಸ್.
ಹ್ಞೂ ಹ್ಞೂ
ಹ್ಞೂ
ನನ್ನ ತಗೊಂಡಿದ್ದೈತಿ
ಆಕೆ ರಂಜಾನಾಗ ತೊಗೊಂಡಿಲ್ಲಲ್ರಿ.
ಹಾಂ,
ಪಪ್ಪ, ನಾನು ತಗೊಂಡಿದ್ದೈತಿ ನಂಗೆ ಬೇಡ.
ಇರ್ಲಿ ತಗೋವ, ಇನ್ನೊಂದು ನಾಲ್ಕು ತಗೋಬೇಕಿಲ್ಲ ನೀನು, ಇನ್ನೊಂದು ನಾಲ್ಕು ತಗೋ. ಹಾಂ ಬರ್ರಿ ಈಗ ಪಟಾಪಟ ಹೋಗೋಣ. ಬಿಸಿಲಂತೂ ಸಿಕ್ಕಾಪಟ್ಟೆ ಐತ್ರಿ. ಬಿಸಿಲಂದ್ರೆ ಹೆಂಗ್ರಿಪ್ಪ ಅಂದ್ರೆ ಜೇಬ್ನ್ಯಾಗ ರೊಕ್ಕ ಇದ್ರೆ ಬಿಸಿಲಿನ ಹತ್ತಂಗಿಲ್ಲ. ಹಂಗೆ ನೋಡಿದ್ರೆ ನಮಗೆ ಈಗ ಬಿಸಿಲಂತೂ ಭಾಳ ಹತ್ತಾಕತ್ತೈತಿ. ಯಾಕ್ರಿಪ್ಪ ಅಂದ್ರೆ ನಮ್ಮ ಜೇಬಿನ್ಯಾಗ ರೊಕ್ಕ ಇಲ್ಲ. ಹೋಗೋಣ.
ಹಾಂ.